ಬಹುತೇಕ ಮನೆಗಳಲ್ಲಿ ದಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿ ಇಡ್ಲಿ, ದೋಸೆ, ವಡೆ, ಅವಲಕ್ಕಿ, ಶಾವಿಗೆ ಬಾತ್, ಪೊಂಗಲ್ ಹೀಗೆ ಅನೇಕ ರೀತಿಯ ತಿಂಡಿಗಳನ್ನು ತಯಾರಿಸಲಾಗುತ್ತದೆ. ಅದರಲ್ಲೂ ಹೆಚ್ಚಾಗಿ ಅನೇಕ ಮನೆಗಳಲ್ಲಿ ರವೆಯಿಂದ ತಯಾರಿಸಿದ uppit ಬೆಳಗಿನ ತಿಂಡಿಯಾಗಿರುತ್ತದೆ. ಏಕೆಂದರೆ upma ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದನ್ನು ಮಧುಮೇಹಿಗಳು, ರಕ್ತದೊತ್ತಡ ಸಮಸ್ಯೆ ಇರುವವರು ಹೀಗೆ ಕೆಲ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಬಹಳ ಒಳ್ಳೆಯದು. ಇನ್ನು ಈ ರವೆಯಿಂದ ಕೇವಲ uppit ಮಾತ್ರವಲ್ಲ, ರವೆ ದೋಸೆ, ರವೆ ಇಡ್ಲಿ ಕೂಡ ಬ್ರೇಕ್ಫಾಸ್ಟ್ಗೆ ಮಾಡಲಾಗುತ್ತದೆ. ಇನ್ನು ಹಬ್ಬ ಹರಿದಿನ ಬಂದಾಗಂತೂ ಕೇಸರಿ ಬಾತ್, ರವೆ ಉಂಡೆ, ರವೆ ಕಡುಬು, ರವಾ ಹಲ್ವಾ ಹೀಗೆ ಅನೇಕ ರೀತಿಯ ಸಿಹಿ ತಿಂಡಿಗಳನ್ನು ತಯಾರಿಸಲಾಗುತ್ತದೆ. ಆದರೆ ಅನೇಕ ಮಂದಿಗೆ ಸೂಜಿ ರವೆ, ಬಿಳಿ ರವೆ ಮತ್ತು bansi rave ನಡುವಿನ ವ್ಯತ್ಯಾಸವೇನು? ಇವೆರಡರಲ್ಲಿ ಆರೋಗ್ಯಕ್ಕೆ ಯಾವುದು ಉತ್ತಮ? ಇವೆರಡರ ರುಚಿ ವಿಭಿನ್ನವಾಗಿರುತ್ತಾ? ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನು ಹೊಂದಿದ್ದಾರೆ. ಸದ್ಯ ನಾವಿಂದು ನಿಮಗೆ ಈ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರ ತಿಳಿಸುತ್ತೇವೆ ನೋಡಿ. ವಾಸ್ತವವಾಗಿ ಬಿಳಿ ರವೆ ಮತ್ತು bansi rave ಒಂದೇ ರೀತಿ ಕಾಣುತ್ತವೆ. ಆದ್ದರಿಂದ ಇವೆರಡರ ರುಚಿ ಒಂದೇ. ಇವೆರಡನ್ನು ಸಹ ಬಹುತೇಕ ಎಲ್ಲರ ಅಡುಗೆಮನೆಯಲ್ಲಿ ವ್ಯಾಪಕವಾಗಿ ಕಾಣಬಹುದು. ಏಕೆಂದರೆ ದೇಶದ ಪ್ರತಿಯೊಂದು ಭಾಗದಲ್ಲೂ ರವೆ ಮತ್ತು ರವೆಯಿಂದ ತಯಾರಿಸಿದ ತಿಂಡಿ ತಿನ್ನುವ ಅಭ್ಯಾಸವನ್ನು ಜನ ಹೊಂದಿದ್ದಾರೆ. ಹಾಗಾದರೆ ಈ ಎರಡರ ನಡುವಿನ ವ್ಯತ್ಯಾಸವೇನು ಎಂದು ನಾವಿಂದು ತಿಳಿಯೋಣ. ರವೆಗಿಂತ bansi rave ಸ್ವಲ್ಪ ಒರಟಾಗಿರುತ್ತೆ. ಕೆಲವರು ರವೆಯನ್ನು ರವ ಎಂದು ಕರೆಯುತ್ತಾರೆ, ಇನ್ನು ಕೆಲವರು ರವ ಅಂತ ಕರೆಯುತ್ತಾರೆ. ಆದರೆ ಬಿಳಿ ರವೆ ಮತ್ತು bansi rave ಎರಡೂ ಒಂದೇ ಎಂದು ಪರಿಗಣಿಸಲಾಗುತ್ತದೆ. ಇದರಲ್ಲಿ bansi rave ಸ್ವಲ್ಪ ಒರಟಾಗಿರುತ್ತದೆ. ಸಾಮಾನ್ಯವಾಗಿ ಬಿಳಿ ರವೆ ಮತ್ತು bansi rave ಎರಡನ್ನೂ ಗೋಧಿಯಿಂದ ತಯಾರಿಸಲಾಗುತ್ತದೆ. ಭಾರತದಲ್ಲಿ ನಾವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋದಾಗಲೂ ಆಹಾರ ಪದಾರ್ಥಗಳ ಹೆಸರುಗಳು ಬದಲಾಗುತ್ತಲೇ ಇರುತ್ತವೆ. ಉದಾಹರಣೆಗೆ ಉತ್ತರ ಭಾರತ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಂತಹ ದೇಶಗಳಲ್ಲಿ ರವೈ ಎಂಬ ಹೆಸರಿನಿಂದ ರವೆಯನ್ನು ಕರೆಯಲಾಗುತ್ತದೆ. ರವೆಯನ್ನು ವಿವಿಧ ಭಕ್ಷ್ಯಗಳಲ್ಲಿ ವಿವಿಧ ರೀತಿಯಲ್ಲಿ ಬಳಸಲಾಗುತ್ತದೆ. ಇದನ್ನು ತಿಂಡಿಗಳು, ಸಿಹಿ ತಿಂಡಿಗಳು ಮತ್ತು ಸಾಮಾನ್ಯ ಮುಖ್ಯ ಭಕ್ಷ್ಯಗಳಲ್ಲಿ ಬಳಸಲಾಗುತ್ತದೆ. ರವಾ ಎಂಬ ಹೆಸರು ದಕ್ಷಿಣ ಭಾರತದಲ್ಲಿ ಜನಪ್ರಿಯವಾಗಿದೆ. ರವೆಯಿಂದ ಕೇಸರಿ ಬಾತ್ ತಯಾರಿಸುವುದನ್ನು ನೀವು ಕೇಳಿರಬಹುದು. ಇದು ದಕ್ಷಿಣ ಭಾರತದಲ್ಲಿ ರವೆಯಿಂದ ತಯಾರಿಸಲ್ಪಡುವ ಪ್ರಸಿದ್ಧ ಖಾದ್ಯಗಳಲ್ಲಿ ಒಂದಾಗಿದೆ. ರವೆಯನ್ನು ವಿವಿಧ ಭಾರತೀಯ ಭಕ್ಷ್ಯಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಸಿಹಿಯಾಗಿರಲಿ, ಖಾರವಿರಲಿ ಎಲ್ಲದರಲ್ಲೂ ರವೆ ಬಳಸುತ್ತಾರೆ. ರವೆ ಬಳಸಿ ತಯಾರಿಸಿದ ಭಕ್ಷ್ಯಗಳಲ್ಲಿ ರವಾ ದೋಸೆ, ರವಾ ಇಡ್ಲಿ, ರವಾ ಕಚೂರಿ, upma, ರವಾ ಲಡ್ಡು ಮತ್ತು ದೋಕ್ಲಾ ಎಲ್ಲವೂ ರುಚಿಕರವಾಗಿರುತ್ತದೆ. ಬಹುತೇಕ.